ಮೊದಲ ಕುಡಿ ತೊದಲು ನುಡಿ.
ಹ್ಮ್
ಪಾತ್ರಗಳಿದ್ದಾರೆ ನೋಡಿ, ಒಂದು ಪ್ರಜ್ಞಾ, ಮತ್ತೊಂದು ನಾನು.
ಹಾ ಹಾ ಎರಡು ಪಾತ್ರಗಳು.
ಎರಡು ಪಾತ್ರಗಳು.
ಹ್ಮ್
ಪ್ರಜ್ಞಾ, ಓ ಬರ್ಬೇಕು ಬರ್ಬೇಕು. ನಾನು, ಏನ್ ಇಷ್ಟು ಉಪಚಾರ? ಪ್ರಜ್ಞಾ, ಅಲ್ವೇ ಮತ್ತೆ. ನಾನು, ಯಾಕೆ? ಪ್ರಜ್ಞಾ, ನಾನು ಆವಾಗಿಂದ ನೋಡ್ತಾನೆ ಇದ್ದೀನಿ, ಆ ತಿರುವಿನಲ್ಲೇ ನೀವು ಕಾಣಿಸಿದ್ರಿ. ಅಬ್ಬಾ, ಅದೇನು ನಡಿಗೆ, ಒಂದೇ ಸಮ ಮುಖ ಕೆಳಗ್ ಹಾಕಿ ದಪ ದಪ ಅಂತ ಹೆಜ್ಜೆ ಹಾಕಿ, ಏನು ಆಳವಾದ ಯೋಚನೆಯಲ್ಲಿ. <laughs> ನಾನು, ನಿಮ್ಗೊಂದು ಸುದ್ದಿ ಇದೆ, ನಾನು ಕಾದಂಬರಿ ಶುರು ಮಾಡಿದೆ.
ಹ್ಮ್
ಪ್ರಜ್ಞಾ, ರಿಯಲಿ? ನಾನು ಏಳು ಪುಟ ಬರ್ದಿದ್ದೀನಿ, ನೋಡ್ತೀರೇನು? ಪ್ರಜ್ಞಾ, ಹೌದಾ? ಆವತ್ತು ನೀವು ಹೇಳ್ದಾಗ ತಮಾಷೆಗೆ ಹೇಳ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೆ. ನಾನು, ಯಾಕೋ ಬರಿಬೇಕು ಅಂತ ಆಸೆ ಆಯ್ತು ರೀ. ಪ್ರಜ್ಞಾ, ಅದರಲ್ಲಿ ಏನು ತಪ್ಪು, ಒಳ್ಳೆ ಕೆಲ್ಸ ಮಾಡಿದ್ರಿ, ಎಲ್ಲಿ ಕೊಡಿ? ನಾನು, ನಿನ್ನೆ ರಾತ್ರಿ ಕೂತುಕೊಂಡು ಬರದೆ, ಬೆಳಿಗ್ಗೆನೆ ನಿಮಗೆ ತಂದು ತೋರಿಸ್ಬೇಕು ಅಂತ ಇದ್ದೆ. ನೀವು ಆಫೀಸಿಗೆ ಬೇರೆ ಹೋಗಬೇಕು. ಇದರ ಬಗ್ಗೆ ನನಗೆ ಭ್ರಮೆ ಏನೂ ಇಲ್ಲ, ಇದನ್ನು ಓದಿ ನೋಡಿ, ನಾನು ಮುಂದುವರಿಸಬಹುದೋ ಅಥವಾ ನಿಲ್ಲಿಸ್ಲೋ ಅಷ್ಟು ಹೇಳಿದ್ರೆ ಸಾಕು. ನೀವಾದ್ರೆ ಚೆನ್ನಾಗಿ ಬರಿತೀರಾ, ನಿಮ್ಮ ತರಾನೇ ಬರೆಯೋಕೆ ಪ್ರಯತ್ನ ಮಾಡಿದೆ, ಹ್ಮ್ ಹ್ಮ್ ಆಗ್ಲಿಲ್ಲ. ಆಮೇಲೆ ನಂಗೆ ಹೇಗೆ ತೋಚುತ್ತೋ ಹಾಗೆ. ಪ್ರಜ್ಞಾ, ಅದೇ ಸರಿಯಾದ ದಾರಿ. ನಾನು ಮೊದಲನೇ ವಾಕ್ಯ ಬರೆಯೋಕೆ ಅರ್ಧ ಗಂಟೆ ತಕೊಂಡೆ.
ಹ್ಮ್
ಅಕ್ಷರಗಳು, ಶಬ್ದಗಳು, ಪದಗಳು, ವಾಕ್ಯಗಳು, ಒತ್ತಕ್ಷರಗಳು, ಅಬ್ಬಾ ಎಷ್ಟು ಕಷ್ಟ ಆಯ್ತು ಅಂತೀರಾ. ಪ್ರಜ್ಞಾ, ಹಾ ಆಮೇಲೆ? ನಾನು, ನಮ್ಮ ಕಡೆ ಒಂದು ಗಾದೆ ಇದೆ, ನವಿಲನ್ನ ನೋಡಿ ಕೆಂಬೂತ.
ಹ್ಮ್
ಪ್ರಜ್ಞಾ, ಅದೇನು ಬರ್ದಿದ್ದೀರೋ ಕೊಡಿ, ಆಮೇಲೆ ನವಿಲೋ ಕೆಂಬೂತಾನೋ ಗೊತ್ತಾಗತ್ತೆ.
ಹ್ಮ್
ನಾನು, ನಗಬೇಡಿ ಆಯ್ತಾ, ಚೆನ್ನಾಗಿಲ್ಲ ಅಂತ ಅನ್ಸಿದ್ರೆ ಮುಖದ ಮೇಲೆ ಹೇಳಿ, ನಾನು ತಪ್ಪು ತಿಳಿಯೋದಿಲ್ಲ.
ಹ್ಮ್
ಪ್ರಜ್ಞಾ, ಇದೇನು ಎಕ್ಸಸೈಸ್ ಹಾಳೆಯಲ್ಲಿ ಬರ್ದಿದ್ದೀರಲ್ಲ? ನಾನು, ಅಯ್ಯೋ ಅದೇ ಒಂದ್ ದೊಡ್ಡ ಕತೆ. ಪ್ರಜ್ಞಾ, ಹ್ಞೂ. ನಾನು, ನಿನ್ನೆ ನಿಮ್ಮನ್ನ ಭೇಟಿಯಾಗಿ ಮನೆಗೆ ಹೋದ್ಮೇಲೆ ಯಾಕೋ ಇದ್ದಕ್ಕಿದ್ದ ಹಾಗೆ ನಂಗೆ ಭಾರಿ ಸ್ಫೂರ್ತಿ ಬಂತು, ಬರಿಬೇಕು ಅಂತ ಬಹಳ ಅನ್ನಿಸ್ತು.
ಹ್ಮ್
ಪೆನ್ನು ಇತ್ತು, ಆದ್ರೆ ಒಂದು ಗಜ ಬಿಳಿ ಹಾಳೆ ಇರ್ಲಿಲ್ಲ ರೀ.
ಹ್ಮ್
ನಮ್ಮ ಪಾಪುದು ಪುಸ್ತಕದ ನಡುವಿಂದ ನಮ್ಮ ಪಾಪುದು ಪುಸ್ತಕದ ನಡುವೆಯಿಂದ ಎರಡು ಹಾಳೆ ಕಿತ್ತು ಬರಿಲಿಕ್ಕೆ ಶುರು ಮಾಡ್ದೆ ರೀ. ಅಯ್ಯೋ, ಅದು ಯಾವ ಮಾಯದಲ್ಲೋ ಜಿಗಿತಾ ಬಂತ್ ಹುಡುಗ. ನೋಡೇ ಬಿಡ್ತು, ಅಮ್ಮ ನನ್ನ ಪುಸ್ತಕ ಎಲ್ಲ ಚಿಂದಿ ಮಾಡಿದಾಳೆ ಅಂತ ರಂಪ ಶುರು ಮಾಡ್ದಾರಿ. ಪ್ರಜ್ಞಾ, ಆಮೇಲೆ ನಾನು ಅವನನ್ನ ರಮಿಸಿ ಒಂದ್ ಹದಕ್ಕೆ ತರುವಷ್ಟರಲ್ಲಿ ನಮ್ಮನೆಯವರು ಪ್ರತ್ಯಕ್ಷ ಆದ್ರು. ಮುಸ್ಸಂಜೆ ಹೊತ್ತಲ್ಲಿ ಅದೇನ್ ವಹಿವಾಟ ನಡ್ಸ್ತಿದ್ದಿ, ಅದೇನ್ ಬಹಳ ಬಹಳ ಕಾಗದ ಯಾರಿಗ್ ಬರೀತಿದ್ದಿ ಅಂತ ಕಸ್ಕೊಂಡು ಓದೇ ಬಿಟ್ರು ರೀ. ಪ್ರಜ್ಞಾ, ಆಮೇಲೆ ನಾನು, ಓಹೋ, ಪ್ರಜ್ಞಾ ಅವರ ಪ್ರಭಾವ ಇನ್ನೇನು ನಂಗೆ ಕಮ್ಮಿ ಇಲ್ಲ, ನಮ್ಮನೆಯಲ್ಲೂ ಕಾದಂಬರಗಾರ್ತಿಯ ಉದಯ ಆಯಿತಪ್ಪ ಅಂತ ತಮಾಷೆ ಮಾಡಿದ್ರು ರೀ. ಪ್ರಜ್ಞಾ, ಹಾಗೇನು ಒಳ್ಳೇದಾಯ್ತು. ನಾನು, ಒಳ್ಳೇದೇನ್ ಬಂತು, ತುಂಬಾ ತಮಾಷೆ ಮಾಡಿ ಇದೇನಿದು ನಾಟಕನೋ ಕಾದಂಬರಿನೋ ಏನ್ ಕಥೆ, ಬರೀ ಸಂಭಾಷಣೆನೇ ಇದೆಯಲ್ಲ, ಮೊದ್ಲು ಅವ್ರ ಹತ್ರ ತಗೊಂಡ್ ಹೋಗಿ ತೋರಿಸು ಅಂದ್ರು ರೀ. ಪ್ರಜ್ಞಾ, ಹ್ಞೂ, ಆಮೇಲೆ ನಾನು, ನಂಗೆ ಒಂಥರ ನಾಚಿಕೆಯಿಂದ ಅಳು ಬರೋ ಹಾಗಾಯ್ತು. ಥು, ಸಿಕ್ಕಿ ಹಾಕಿಕೊಂಡೆನಲ್ಲಪ್ಪ ಅಂತ ಬೇಸರ ಬಂತು. ಪಾಪು ಬೇರೆ ಅಮ್ಮ ನನ್ನ ಪುಸ್ತಕ ಎಲ್ಲ ಚಿಂದಿ ಮಾಡಿದಾಳೆ ಅಂತ ದೂರ ಹೇಳೋಕೆ ಶುರು ಮಾಡ್ದಾರಿ. ಪ್ರಜ್ಞಾ, ಆಮೇಲೆ ನಾನು ಸರ್ರಂತ ಚಪ್ಪಲ್ ಮೆಟ್ಕೊಂಡು ತಿರ್ಗಾ ಹೋಗಿ ಒಂದಿಷ್ಟು ಜಲೇಬಿ ಕಟ್ಟಿಸ್ಕೊಂಡ್ ಬಂದು ಒಂದಿಷ್ಟು ಬಿಳಿ ಹಾಳೆ ತಂದ್ ಕೊಟ್ರು ರೀ. ಎಷ್ಟು ಬೇಕಾದ್ರೂ ಬರಿ, ಏನ್ ಬೇಕಾದ್ರೂ ಬರಿ, ಆದ್ರೆ ಪಾಪುದು ಪುಸ್ತಕ ಹರಿಬೇಡ ಅಂತ ಹೇಳ್ಬಿಟ್ರು ರೀ. ಪ್ರಜ್ಞಾ, ಆಮೇಲೆ ನಾನು ನಾನೇನೆ ಪೆದ್ದಿ ಅಂದ್ಕೊಂಡಿದ್ದೆ, ಪರವಾಗಿಲ್ವೇ, ಅದೆಷ್ಟು ಕೆಟ್ಟದಾಗಿದ್ರು ಪರವಾಗಿಲ್ಲ, ಅದೇನ್ ಬರಿತೀಯೋ ಬರಿ, ಯಾರಲ್ದಿದ್ರು ನಾನು ಓದ್ತೀನಿ ಅಂದ್ರು ರೀ. ಪ್ರಜ್ಞಾ, ಇದಪ್ಪ ಮಾತು ಅಂದ್ರೆ. ನಾನು, ಹೌದು, ನನ್ ಮದುವೆ ಆಗಿ ಹತ್ತು ವರ್ಷ ಆಯ್ತು, ನಿನ್ನೆ ಅಷ್ಟು ಸಂತೋಷ ಯಾವತ್ತೂ ಆಗಿರ್ಲಿಲ್ಲ. ನಮ್ಮನೆಯವ್ರ ಮಾತ್ ಕೇಳಿ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಪ್ರಜ್ಞಾ, ಒಳ್ಳೆ ಶುಭಾರಂಭ, ಎಲ್ಲಿ ನಾನ್ ಮೊದ್ಲು ನೀವು ಬರ್ದಿರೋದನ್ನ ಓದ್ಬಿಡ್ತೀನಿ. ನಾನು, ತಗೊಳ್ಳಿ, ಇದು ಇದು ಆಮೇಲೆ ಇದು, ಒಟ್ಟು ಮೂರು. ಪ್ರಜ್ಞಾ, ತೆರೆದಿಟ್ಟ ಪುಸ್ತಕ, ಕೆಲಸದ ನಡುವೆ ಬಿಡುವು, ಹೆಪ್ಪು ಕೊಡೆ ಅಕ್ಕಯ್ಯ. ನಾನು, ಹೇಗಿದೆ? ಪ್ರಜ್ಞಾ, ಹ್ಞೂ ಭಲೆ ಭಲೆ ಚೆನ್ನಾಗಿದೆ, ಆದ್ರೆ ಇದೇನು ಬರೀ ಸಂಭಾಷಣೆ? ನಾನು, ನಮ್ಮನೆಯವ್ರು ಹೇಳಿದ್ದನ್ನೇ ನೀವು ಹೇಳ್ತಾ ಇದ್ದೀರಾ, ಆದ್ರೆ ನಂಗೆ ಬೇರೆ ತರ ಬರೆಯೋಕ್ಕೆ ಬರಲ್ಲ, ನನ್ನ ಕೈಲಿ ಆಗಲ್ಲ. ಪ್ರಜ್ಞಾ, ಯಾಕಾಗಲ್ಲ? ನಾನು ನಾನು ನಿಮ್ಮಾಣೆ ಪ್ರಯತ್ನ ಮಾಡಿದೆ, ಆದ್ರೆ ಅವಳು ಹೇಳಿದಳು ಇವಳು ಹೇಳಿದಳು ಅಂತ ಬರೆದಾಗ ಹೀಗಾಯ್ತು ಹಾಗಾಯ್ತು ಅಂತ ಬರೆದಾಗ ಮಧ್ಯೆ ಮಧ್ಯೆ ಸುಳ್ಳು ಸೇರ್ಕೊಂಡ್ಬಿಡ್ತು.
ರೀ, ಬಹಳ ಗೊಂದಲ ಆಯ್ತು, ಸುಳ್ಳು ಬರಿಬಾರ್ದು ಅಲ್ವಾ? ಪ್ರಜ್ಞಾ, ಹಾಗಾದ್ರೆ ಸತ್ಯ ಬರೆಯೋಕೆ ಹೊರಟಿದ್ದೀರಿ ನೀವು. ನಾನು ನಾನು ನಿಮ್ಮ ಹತ್ರ, ಶಾರದಮ್ಮನ ಹತ್ರ, ಸುನೀತಾ ಹತ್ರ ಹೀಗೆ ಏನೇನು ಮಾತಾಡ್ತೀನೋ ಹಾಗೆ ಬರಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರಜ್ಞಾ, ಹ್ಞೂ ಸರಿ, ಆಮೇಲೆ? ನಾನು ನನ್ನ ಜೀವನದಲ್ಲಿ ಎಷ್ಟು ಹೆಣ್ಣು ಮಕ್ಕಳನ್ನು ಭೇಟಿಯಾಗಿಲ್ಲ, ಅವರೆಲ್ಲ ನನ್ನ ಕಾದಂಬರಿಲಿ ಬರ್ತಾರೆ. ಪ್ರಜ್ಞಾ, ಈ ಗುಲಾಬಿ ಯಾರು? ನಾನು, ನನ್ನ ಸ್ನೇಹಿತೆ ಸುನಂದ ಇದ್ದಾಳಲ್ಲ, ಅವಳ ಅಜ್ಜಿ. ಹೋದ ತಿಂಗಳು ಊರಿಗೆ ಹೋಗಿದ್ದೆನಲ್ಲ, ಆಗ ಅವರನ್ನ ಭೇಟಿ ಮಾಡಿದ್ದೆ, ಅದನ್ನೇ ಬರ್ದಿದ್ದೀನಿ. ಪ್ರಜ್ಞಾ, ಏನು ಇಡೀ ಕಾದಂಬರಿ ಹೀಗೆ ಇರುತ್ತಾ? ನಾನು, ಹೌದು, ನಾನು ಹೀಗೆ ಬರೆಯುವಾಕೆ. ಅದು ಕಾದಂಬರಿ ಬೇಕಾದ್ರೆ ಆಗ್ಲಿ ಅಥವಾ ನಾಟಕ ಬೇಕಾದ್ರೆ ಆಗ್ಲಿ, ನಂಗೆ ಬರೆಯೋಕೆ ಬರೋದೇ ಹೀಗೆ. ಯಾರು ಏನ್ ಬೇಕಾದ್ರೂ ಅನ್ಲಿ, ನಾನು ಸುಮ್ಮನೆ ಬರಕೊಂಡು ಹೋಗೋದೆ. ಪ್ರಜ್ಞಾ, ಮತ್ತೆ? ನಾನು, ಏನು? ಪ್ರಜ್ಞಾ, ನಿಮ್ಮ ಕಾದಂಬರಿಲಿ ಏನು ಹೇಳಬೇಕು ಅಂತ ಯೋಚನೆ ಮಾಡಿದಿರಿ? ಹಿಂದೆ ಎಂದೋ ನಡೆದ ಘಟನೆಗಳು, ನೆನಪುಗಳು, ಎಂದೋ ಭೇಟಿಯಾದ ಮುಖಗಳು, ಇವನ್ನೆಲ್ಲ ಹೇಗೆ ತರ್ತೀರಿ? ನಾನು, ಹೇ ಹೇಗೋ ಬರ್ತಾವ್ ಬಿಡ್ರಿ. ಹೌದಲ್ಲ, ನಾನಿನ್ನು ಯೋಚನೆ ಮಾಡಿಲ್ಲ ರೀ. ಹೌದಲ್ಲ, ನಂಗ್ ಗೊತ್ತಿಲ್ಲ ರೀ. ಪ್ರಜ್ಞಾ, ಗೊತ್ತಿಲ್ಲ ಅಂತೀರಾ, ಬರೀತೀನಿ ಅಂತೀರಾ, ವಿಚಿತ್ರವಾಗಿದೆ. ಹೋಗ್ಲಿ, ಯಾವ್ಯಾವ ಕಾದಂಬರಿ ಓದಿದ್ದೀರಿ, ಒಂದೆರಡು ಹೆಸರು ಹೇಳಿ. ನಾನು, ಸುಧಾ, ತರಂಗ, ಪ್ರಜಾಮತ, ಅದ್ರಲ್ಲಿ ಧಾರಾವಾಹಿ ಬರುತ್ತಲ್ಲ, ಕತೆ ಏನೇನೋ ಬರುತ್ತಲ್ಲ, ಅದನ್ನು ಓದಿದ್ದೀನಿ ಅಷ್ಟೇ. ಪ್ರಜ್ಞಾ, ಮತ್ತೆ ಆ ಧಾರಾವಾಹಿ ತರ ಅಥವಾ ನನ್ನ ಕಾದಂಬರಿಗಳ ತರ ಬರಿಬೇಕು ಅಂತ ನಿಮ್ಗೆ ಅನ್ನಿಸ್ಲಿಲ್ವಾ? ನಾನು, ಅನ್ನಿಸಿಬಿಟ್ರೆ ಆಗಿ ಬಿಡುತ್ತಾ? ಬರೀಲಿಕ್ಕೆ ಬರಬೇಕಲ್ಲ. ಜಗತ್ತಿನಲ್ಲಿ ಏನು ನಡೆಯುತ್ತೋ ಅದನ್ನೇ ನೀವು ಬರ್ದಿದ್ದೀರಿ, ನಾನು ಅದನ್ನೇ ಬರೆಯೋದು. ಪ್ರಜ್ಞಾ, ಏನೋ ಅಪ್ಪ, ಇದಕ್ಕೆ ಕಾದಂಬರಿ ರೂಪ ಇಲ್ಲ. ನಾನು, ನಡೆಯುತ್ತೆ ಬಿಡ್ರಿ. ಪ್ರಜ್ಞಾ, ನಂಗೆ ಏನ್ ಹೇಳಲಿಕ್ಕೂ ತೋಚ್ತಾ ಇಲ್ಲ. ಏನ್ ಬರಿತೀರೋ ಬರೀರಿ, ಎಲ್ಲ ಬರೀರಿ, ಆಮೇಲೆ ನನಗೆ ತೋರಿಸಿ, ಆಮೇಲೆ ಹೇಳ್ತೀನಿ. ನಾನು, ಹಾಗಾದ್ರೆ ನಾ ಬರೆದ ಬರೆದ ಹಾಗೆ ನೀವು ಓದೋದಿಲ್ಲ ಅಂತಾಯ್ತು. ನಾನು ಬರೆಯೋದೇ ಇಲ್ಲ ಬಿಡ್ರಿ, ನಂಗ್ ಗೊತ್ತಾಯ್ತು, ಬರೀ ಬೂಸು, ಹೌದೋ ಅಲ್ವೋ? ಪ್ರಜ್ಞಾ, ಅರೇ ನಾನೆಲ್ಲಿ ಹಾಗಂದೆ, ನೀವು ಬರಿಬೇಕು, ನಿಮಗಿಷ್ಟ ಬಂದ ಹಾಗೆ ಬರೀರಿ, ಹೊಸ ತರ ಇದೆ. ನಾನು ಮಧ್ಯೆ ಮಧ್ಯೆ ಓದಿದ್ರೆ ಏನಾಗುತ್ತೆ ಗೊತ್ತಾ? ಈಗ ಹೇಳಿದನಲ್ಲ ಹಾಗೆ ಏನ್ ಹೇಳ್ಬೇಕು ಅಂತ ಅನ್ಸುತ್ತೆ, ಹಾಗೆ ಏನೋ ಒಂದ್ ಮಾತು ಹೇಳಿದ್ರೆ ನಿಮ್ಮ ಬರವಣಿಗೆಗೆ ತೊಡಕಾಗತ್ತೆ. ಅದಕ್ಕೆ ನಾನ್ ಅರ್ಥ ಆಯ್ತು ಬಿಡಿ. ಪ್ರಜ್ಞಾ, ಮುಂದಿನ ಪಾತ್ರ ಯಾವುದು? ನಾನು, ನಿಮ್ಮದೇ.
ಪ್ರಜ್ಞಾ, ಏನು? ನಾನು ನಿಮ್ಮದೇ ಅಂದೆ. ಇವತ್ತು ನಾವಿಬ್ರು ಕೂತು ಏನ್ ಮಾತ್ನಾಡಿದ್ವೋ ಅದನ್ನೇ ಮನೆಗ್ ಹೋಗಿ ಬುಡದಿಂದ ತಲೆ ತನಕ ಬರಿತೀನಿ. ಪ್ರಜ್ಞಾ, ಹಾಗಾದ್ರೆ ನಿಮ್ಮ ಹತ್ರ ಮಾತ್ನಾಡ್ಬೇಕಾದ್ರೆ ತುಂಬಾ ಹುಷಾರಾಗಿರ್ಬೇಕು. ನಾನು, ಏ ಹಾಗೆಲ್ಲ ಮನ್ಸಿಗ್ ಬಂದ ಹಾಗೆ ಬರೆಯೋದಿಲ್ಲ ಬಿಡಿ, ನೀವು ಬೇಡ ಅಂದ್ರೆ ನಿಮ್ ಬಗ್ಗೆ ಬರೆಯೋದಿಲ್ಲ. ಪ್ರಜ್ಞಾ, ಬರೀರಿ, ಅಲ್ಲ ನಿಮ್ಮನ್ನ ನಾನು ಏನು ಅಂತ ಅನ್ಕೊಂಡಿದ್ದೆ, ಆದ್ರೆ. ನಾನು, ಏನಾದ್ರೆ? ಪ್ರಜ್ಞಾ, ನೀವು ತುಂಬಾ ಬುದ್ಧಿವಂತೆ ಇದ್ದೀರಾ. ನಾನು, ಏನ್ ಬುದ್ಧಿ, ನಾನು ಓದಿದ್ ಬರೀ ಪಿ ಯು ಸಿ. ಪ್ರಜ್ಞಾ, ಹೋದ ಜನ್ಮದಲ್ಲೇ ಎಲ್ಲ ಓದಿ ಮುಗಿಸಿರ್ಬೇಕು. ನಾನು, ಹಾಗಾದ್ರೆ ಹೋದ ಜನ್ಮದಲ್ಲೂ ನೀವು ನನ್ನ ಭೇಟಿಯಾಗಿದ್ರಿ? ಪ್ರಜ್ಞಾ, ಮತ್ತೆ ಇಲ್ದಿದ್ರೆ ಈ ಜನ್ಮದಲ್ಲಿ ನಾವ್ ಯಾಕಿಷ್ಟು ಹತ್ರ ಬರ್ತಿದ್ವಿ ಹೇಳಿ? ನಾನು, ನಿಜ, ನಿಮ್ಮ ಹತ್ರ ಮಾತ್ರ ನಾನು ಯಾವ ಗುಟ್ಟು ಇಟ್ಟಿಲ್ಲ ನೋಡ್ರಿ. ಪ್ರಜ್ಞಾ, ದೋಸೆ ತಿಂತೀರಾ? ಬಿಸಿ ಬಿಸಿ ಹಾಕ್ಕೊಡ್ತೀನಿ. ಹಾ, ನಿಮ್ಗೆ ಎರಡು ಕಾದಂಬರಿ ಕೊಡ್ತೀನಿ, ಕುವೆಂಪುದು ಮಾಸ್ತಿದು, ಬಿಡುವು ಮಾಡಿಕೊಂಡು ಓದಿ. ನಾನು, ಆಯ್ತು. ಪ್ರಜ್ಞಾ, ಆವತ್ ಹೇಳಿದ್ನಲ್ಲ ಯಾರಾದ್ರೂ ಕೆಲ್ಸದವರು. ನಾನು, ನಮ್ಮ ಹಿಂದಿನ ಬೀದಿಯಲ್ಲಿ ಪಾರು ಅಂತ ಇದ್ದಾಳೆ, ಅವಳಿಗೆ ಹೇಳಿ ಕಳ್ಸಿದೀನಿ, ನಾನೇ ಅವಳನ್ನ ಕರ್ಕೊಂಡ್ ಬರ್ತೀನಿ. ಪ್ರಜ್ಞಾ, ಬೆಳಗ್ಗೆ ಏಳು ಗಂಟೆ ಒಳಗೆ ಬಂದ್ರೆ ನನಗೆ ಅನುಕೂಲ ಆಗುತ್ತೆ, ಇಲ್ಲದೆ ಹೋದ್ರೆ ಆಫೀಸಿಗೆ ಹೋಗೋಕೆ ತೊಂದರೆ ಆಗುತ್ತೆ. ನಾನು, ಇಲ್ಲ, ನಾನು ಅವಳಿಗೆ ಹೇಳ್ತೀನಿ ರೀ. ಪ್ರಜ್ಞಾ, ರೀ ರೀ ಅಂತ ಯಾಕೆ ಅನ್ಬೇಕು, ಹೆಸರಿಡಿದು ಕರೀರಿ. ನಾನು, ಮತ್ತೆ ನೀವು ಯಾಕೆ ರೀ ಅಂತೀರಾ, ಸುಮಾ ಅಂತ ಲಕ್ಷಣವಾಗಿ ಏಕವಚನದಲ್ಲೇ ಕರೀರಿ. ಪ್ರಜ್ಞಾ, ಅಲ್ಲ ಸುಮಾ, ನಿನ್ನ ಗಂಡ ಪ್ರಜ್ಞಾ ಹತ್ರ ಯಾಕೆ ಹೋಗ್ತೀಯಾ, ಅವರು ನಿನ್ನ ತಲೆ ಕೆಡಿಸ್ತಾರೆ ಅಂತ ಹೇಳುದಿಲ್ವೇನು? ನಾನು, ಅಯ್ಯೋ ಇಲ್ಲ ಬಿಡ್ರಿ, ನನ್ ಗಂಡ ಅಂಥ ಮನುಷ್ಯನೇ ಅಲ್ಲ, ನಿಮ್ಮ ಬಗ್ಗೆ ಅವ್ರಿಗ್ ಬಹಳ ಗೌರವ ಇದೆ, ಸುಮ್ಮನೆ ಕಾಡು ಹರಟೆ ಹೊಡೆಯೋದಕ್ಕಿಂತ ಅವರ ಹತ್ರ ಹೋಗು, ಬುದ್ಧಿ ಚುರುಕಾಗುತ್ತೆ ಅಂತಾರೆ. ಪ್ರಜ್ಞಾ, ಮತ್ತೆ ಇಷ್ಟು ತನಕ ನಾವು ಹರಟಿದ್ದು ಕಾಡು ಹರಟೆ ಅಲ್ವೇನು? ನಾನು, ಅಯ್ಯೋ ಹರಟೆ ಹೊಡೆಯೋದಿದ್ರೆ ಜೀವನ ಸಾಗಿಸೋದು ಹೇಗ್ರಿ? ನನ್ನ ಕಾದಂಬರಿಯಲ್ಲಂತೂ ಪೂರಾ ಹರಟೆ, ಮತ್ತೇನು ಇರೋದಿಲ್ಲ ಬಿಡ್ರಿ. ಪ್ರಜ್ಞಾ, ಅದೇ ಪುಸ್ತಕ ಹೇಳಿದ್ನಲ್ಲ, ನಾನು ಲೈಬ್ರರಿಲಿದೆ, ನೀವೇ ಹುಡುಕಿ ತಕ್ಕೊಳ್ಳಿ, ಅಷ್ಟ್ ಹೊತ್ತಿಗೆ ನಾನು ಕಾಫಿ ಮಾಡಿ ತರ್ತೀನಿ. ಮತ್ತೆ ಒಂದ್ ಮಾತು. ನಾನು, ಏನದು? ಪ್ರಜ್ಞಾ, ಪುಸ್ತಕ ಜಾಗ್ರತೆ ಆಯ್ತಾ, ಹರಿಬಾರ್ದು, ಮಡಚ್ಬಾರ್ದು, ಬೇರೆ ಯಾರಿಗೂ ಕೊಡಕೂಡ್ದು. ಕತೆ ಬೇಕಂದ್ರೆ ನಿಮ್ಮ ಶಾರದಮ್ಮನಿಗೋ ಸುನೀತಮ್ಮನಿಗೋ ಹೇಳಿ, ಪುಸ್ತಕ ಮಾತ್ರ ಕೊಡಕೂಡ್ದು.
ನಾನು ಆಯ್ತು ಪ್ರಜ್ಞಾ, ಓದೋದು ಅಂದ್ರೆ ಸುಮ್ಮನೆ ಹಾರಿಸ್ಕೊಂಡು ಓದೋದಲ್ಲ, ಒಂದೊಂದನ್ನು ಯಾಕೆ ಬರ್ದಿದ್ದಾರೆ ಅಂತ ಗಮನ ಕೊಟ್ಟು ಓದ್ಬೇಕು. ನಿಮ್ಗೆ ಇಷ್ಟ ಆದ್ರೆ ಯಾಕೆ ಇಷ್ಟ ಆಯ್ತು ಅಂತ, ಆಗದಿದ್ರೆ ಯಾಕೆ ಆಗ್ಲಿಲ್ಲ ಅಂತ ನನಗೆ ಹೇಳ್ಬೇಕು. ಅಯ್ಯೋ ಬರೇ ಮಾತೆ ಆಯ್ತು, ಕಾಫಿ ತರ್ತೀನಿ ತಾಳಿ.
ಈ ಸವಿತಾ ನಾಗಭೂಷಣ ಅವರ ಕಾದಂಬರಿ ಬಹಳಷ್ಟು ಮುದ್ರಣ ಕಂಡಿದೆ. ಇದರ ಮೊದಲ ಮುದ್ರಣವನ್ನು ಮಾಡಿದವರು ಕೆ ವಿ ಸುಬ್ಬಣ್ಣನವರು. ನೀನಾಸಂ ರಂಗಶಿಕ್ಷಣ ಕೇಂದ್ರದ ಕೆ ವಿ ಸುಬ್ಬಣ್ಣ ಅವರು ಇದನ್ನು ಓದಿ ಪ್ರಕಟ ಮಾಡಿದ್ದರು. ಆಮೇಲೆ ಎರಡು ಮೂರು ಮುದ್ರಣಗಳನ್ನು ಇದು ಕಂಡಿತು. ಇದು ಅಷ್ಟು ಜನಪ್ರಿಯವಾದಂಥ ಒಂದು ಕಾದಂಬರಿ. ಇದರಲ್ಲಿ ಬೇರೆ ಬೇರೆ ವಿಷಯಗಳು ಬರೋದ್ರಿಂದಾಗಿ ಇಷ್ಟರವರೆಗೆ ನಾವು ಓದದ ಒಂದು ಅನೇಕ ವಿಷಯಗಳು ನಮ್ಗೆ ಗೊತ್ತಾಗ್ತದೆ. ಆ ಸ್ತ್ರೀಯರ ಒಂದು ಪ್ರಪಂಚದ ಸಣ್ಣ ಸಣ್ಣ ವಿಷಯಗಳಲ್ಲಿ ಎಷ್ಟು ಸೌಂದರ್ಯ ಇದೆ ಅನ್ನೋದು ಅವರಿಗೆ ಅದೇ ಮುಖ್ಯ ಆಗ್ತದೆ. ಗಂಡಸರಿಗೆ ವೇದಾಂತ ಮುಖ್ಯ ಆಗ್ತದೆ.
ಸರಿ, ಮುಂದಿನ ಕತೆ.
ಮುಂದೆ ಓದೋಣ. ಹಾಂ.